ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕೊಂಡು ಹಾಕಿದಾರೆ ಇಲ್ಲಿ ನೋಡಿ. ಆದ್ರೂ ಗಾಡಿಗಳು ಇಲ್ಲೇ ನಿಲ್ಲಿಸ್ತವೆ. ಓರ್ ಲಾರಿ, ಓ ದೊಡ್ಡ ಗಾಡಿ ನಿಲ್ಲಂಗಿಲ್ಲ ಗುರು. ಗುರು ಅದ್ರಾಗೆ ಆಕ್ಸಿಡೆಂಟ್ ಆಗಿರೋದನ್ನ ರನ್ ಮಾಡ್ಕೊಂಡು ಹೋಗ್ತಾ ಇದಾರೆ ನೋಡಿ. ಹೊಸಪೇಟೆ ಕಡೆ ಎಲ್ಲ ಹೋಗ್ ಗಾಡಿ.
ಸ್ವಾಗತಂ ಸುಸ್ವಾಗತಂ.
ಮಾರ್ನಿಂಗ್ ಗೆಳೆಯರೇ, ನಾನು ರಾತ್ರಿ ಬಂದು ಶಾತ್ನಗರ ಮಗ ಶಾತ್ನಗರಲ್ಲಿ ಮಕ್ಕೊಂಡಿದ್ದೆ. ಎದ್ದೋಗ್ತಾ ಇದ್ದೀನಿ ನೋಡಿ. ಐದುವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಐದುವರೆಗೆ ಎದ್ದಿದ್ದೆ. ಅಲ್ಲ ನಾಲ್ಕೂವರೆಗೆ, ಐದು ಗಂಟೆಗೆ ಹೋಗೋಣ ಅಂತೇಳಿ ನಾಲ್ಕೂವರೆಗೆ ಎದ್ದಿದ್ದೆ. ಆದರೆ ಮುಂದೆ ಒಂದು ಗಾಡಿ ನಿಲ್ಲಿಸಿ ಮಕ್ಕೊಂಡಿದ್ದ, ಅವ್ನು ಇನ್ನೇನು ಎಬ್ಬರ್ಸೋದು ಅಂತೇಳಿ ಆರು ಗಂಟೆಗೆ ಎದ್ದು ಹೋಗ್ತಾ ಇದ್ದೀನಿ ನೋಡಿ. ಇನ್ನು ಶಾತ್ನಗರ ದಾಟಿ ಒಂದು ಹದಿನೈದು ಇಪ್ಪತ್ತು ಕಿಲೋ ಹದಿನೈದು ಕಿಲೋಮೀಟ್ರ್ ಬಂದಿನ ಅಷ್ಟೇ. ಇವಾಗ ರೋಡೆಲ್ಲ ಖಾಲಿ ಇರುತ್ತೆ, ಇನ್ನು ಸ್ವಲ್ಪ ಹೊತ್ತು ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಯಾಕೋ ಲಿಫ್ಟ್ ಬೇರೆ ಇಳಿಯಂಗಿಲ್ಲ ರಾತ್ರಿಯಿಂದ. ನಿನ್ನೆ ಒಂದು ಸ್ವಲ್ಪ ದೂರ ಎತ್ಕೊಂಡು ಹೊಡೆದಿದ್ದಕ್ಕೆ ಇಳಿಯಂಗಿಲ್ಲ. ಇವಾಗ ಅಲ್ಲಿ ರಿಂಗ್ ರೋಡ್ ಹತ್ರ ಹೋಗಿ ನೋಡ್ಬೇಕು, ಮೇಲೆ ರಿಂಗ್ ರೋಡ್ ಹತ್ತಿದ್ಮೇಲೆ. ಇಲ್ಲಾಂದ್ರೆ ಆ ಕಡೆಗೆ ಇಳಿದು ಹೋಗಿ ನೋಡ್ಬೇಕು. ಅದನ್ನ ಒಂಚೂರು ಅಡ್ಜಸ್ಟ್ಮೆಂಟ್ ಹಿಂಗೆ ಮಾಡ್ಬೇಕಷ್ಟೇ. ವೈಟ್ ಡಬ್ಬಿ ನೋಡ್ಗುರು, ಇದು ಲೂಟ್ ಲಡ್ಕೊಂಡು ಲಾರಿ ಸೈಡ್ ಹೊಡ್ಯಕ್ಕೆ ಬರ್ತಾನೆ. ಲಾರಿ ಇಲ್ಲಿ ತೊಂಬತ್ತು ನೂರಾಗ ಹೋಗ್ತೈತೆ, ಆದ್ರೂ ಜೊತೆಗೆ ಬರ್ತಾ ಇದ್ದಾನೆ. ಬರಲಿ, ನಮಗೇನು ತೊಂದರೆ ಇಲ್ಲ, ನಮ್ಮ ಪಾಡಿಗೆ ನಾವು ಹೋಗೋಣ. ಇದ್ಯಾವುದೋ ಒಂದು ಜಡ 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 ಅಂತ ಐತೆ, ಸೌಂಡ್ ಮಾಡ್ತೈತೆ ಹೋಗ್ದು. ಜಾಲ್ರಿ, ಸೈಡ್ ಜಾಲ್ರಿ, ಸ್ಲೈಡಿಂಗ್ ಡೋರ್ನ ನೋಡಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಸಖತ್ತಾಗಿದೆ. ಅದು ಗುರು ದುರ್ಗಾಂಬ ಬಸ್ ಆಗೈತೆ, ಮಂಗಳೂರು ಹೈದ್ರಾಬಾದ್ ಆಗೈತೆ. ಓ ಸಾಲಿಗೆ ಬಂದ್ಬಿಡ್ತಾವ ಬಸ್ಸುಗಳು. ದುರ್ಗಾಂಬ ಗೋವಾ ಹೈದ್ರಾಬಾದ್ ಗುರು ಅದು. ಸುಮ್ಮನೆ ಸೆಳ್ತಾ ಸೆಳಿತಾರೆ. ಇವನ್ಯಾರ ಅಪ್ಪನಾಗೆ ದಣೆ ಹೋಗೋದು ನಿಲ್ಲಿಸ್ಬಿಟ್ಟ ನನಗೆ. ಹೋಗೋದು ಗಾಡಿ ಫಾಸ್ಟಾಗಿ. ಇನ್ನು ಮೆಡಿಕಲ್ನಾಗ ಏನು ಜಾಮ್ ಸಿಗಲ್ಲ ನಮಗೆ, ಅಲ್ಲಿಗೆ ಬೇಗ ಬೇಗ ಹೋಗ್ಬೇಕು. ಟೀ ಕುಡಿಯೋಣ ಅಂತ ನೋಡಿದರೆ ಅಲ್ಲಿ ಟೀ ಅಂಗಡಿ ತೆಗ್ದಿರ್ಲಿಲ್ಲ. ಇಲ್ಲಿ ಮುಂದೆ ಒಂದೈತೆ, ಅಲ್ಲಿ ಟೀ ಕುಡ್ದು ಹೋಗೋಣ ಬನ್ನಿ. ಬೆಂಗಳೂರಿಂದ ಎಷ್ಟು ಬಸ್ ಹೊರಡ್ತಾವೋ ಗೊತ್ತಿಲ್ಲ ಹೈದ್ರಾಬಾದ್ ಕಡೆಗೆ. ಸಿಕ್ಕಾಪಟ್ಟೆ ಬಸ್ ಬರ್ತಾವೆ ಹೈದ್ರಾಬಾದು, ನಾಗ್ಪುರ್ ಹೋಗೋವೆಲ್ಲ. ಯಾವುದೋ ಫ್ಲೈಟ್ ಬೇರೆ ಯಾರು ಹೋಗ್ತೈತೆ ಒಂದು ಬೆಳಗ್ಗೆ ಮಾರ್ನಿಂಗ್ ಫ್ಲೈಟು. ವೀಡಿಯೋದಾಗ ಕಾಣಿಸ್ತೈತೆ ಇಲ್ಲ ಗೊತ್ತಿಲ್ಲ, ನೀವೇ ಹೇಳಿ. ಅಲ್ಲಿ ಟೀ ಕುಡಿಯೋಣ ಅಂತ ನಿಲ್ಲಿಸಿ, ಆದರೆ ಟೀ ಇರಲಿಲ್ಲ. ಲಿಫ್ಟಿಂದ ಹಂಗೆ ಟ ಇದು ಅಡ್ಜಸ್ಟ್ಮೆಂಟಿಂಗ್ ರಾಡು ಒಂಚೂರು ಕಿ ಮೇಲೆ ಹೋಗಿತ್ತು, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಾರು ಎತ್ಕೊಂಡು ಹೊಡಿತಾ ಇದ್ದಾನೆ. ನಾನು ಹಂಗೆ ಆಗಿ ಮಾಡ್ಬೇಕಾಗ್ತೈತಿ ಇವಾಗ. ಟೈರ್ ದಡ ದಡ ಅನ್ನೋದಕ್ಕೆ ಆ ಟೈರು ತಡೆಯೋದಿಲ್ಲ, ಎಲ್ಲಿಗನ್ನ ಹೋಗ್ತೈತೆ ಅಲ್ಲಿಗನ್ನ ಹೋಗೋದು. ಇದೇ ಟ್ರಿಪ್ಪೇ ಟೈರ್ ಹಾಕ್ಸ್ಕೊಂಬರ್ತಿದ್ದೆ, ಹೊಸ ಒಂದು ಜೊತೆ ಹಾಕ್ಬೇಕಾಯ್ತು ಹೌಸಿಂಗಿಗೆ.
ಓನರ್ಗೆ ಹೇಳಿದ್ಕೆ ಓನರು ಇನ್ನೊಂದು ವಾರ ತಡ್ಕೊಂಬಿಡು, ಇಪ್ಪತ್ತೈದನೇ ತಾರೀಕಿಂದ ಟೈರು ರೇಟ್ ಕಮ್ಮಿ ಆಗ್ತತೆ, ಇವಾಗ ಯಾಕೆ ಒಂದು ಐದು ಸಾವಿರ ಐದು ಸಾವಿರನೋ ಎಂಟು ಸಾವಿರನೋ ಕಮ್ಮಿ ಆಗ್ತವೆ, ಹಿಂಗೊಂದು ಟ್ರಿಪ್ ಹೋಗಿ ಬಂದ್ಬಿಡು, ಬಂದೇಟಿಗೆ ನಾಲ್ಕು ಹೊಸ ಟೈರ್ ಹಾಕ್ತೀನಿ ಅಂತ ಹೇಳಿದರು. ಹ್ಮ್, ಆಯ್ತಣ್ಣ ಅಂತೇಳಿ ಸುಮ್ಮನೆ ಬಂದೆ. ಮತ್ತೇನು ಮಾಡ್ತೀರಾ ಗುರು, ಓನರ್ ಉಳಿಯೋದು ಡೀಸೆಲ್ಲು ಟೈರ್ನಾಗ ಮಾತ್ರ. ಡೀಸೆಲ್ ಮೈಲೇಜ್ ಬಂದಿಲ್ಲ ಅಂದರೆ ಉಳಿಯಲ್ಲ, ಮತ್ತು ಟೈರ್ ಮೈಲೇಜ್ ಬಂದಿಲ್ಲ ಅಂದರೆ ಉಳಿಯಲ್ಲ. ಓನರ್ ನಾಶನಾಗ ಹೋಗೋದಂದರೆ ಟೈರು ಡೀಸೆಲ್ಲು. ಇದಕ್ಕೆ ಹಾಕಿ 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 ಲಾಸ್ಟಿಗೆ ತಲೆ ಮೇಲೊಂದು ಚಂಬು ಇಟ್ಕೊಂಡ್ಬಿಡ್ತಾನೆ. ಮೇನ್ ಉಳ್ಕೊಳೋದೇ ಇದ್ರಾಗೆ ಟೈರು ಡೀಸೆಲ್ನಾಗೆ. ಟೈರು ಮೇಂಟೆನೆನ್ಸ್ ಬಂದಿಲ್ಲ ಅಂದರೆ ಟೈರ್ ಹಾಕೋಕ್ಕಾಗಲ್ಲ, ಆಗ್ಲಲ್ಲ. ಅಂದರೆ ಅಣ್ಣಚ್ಚಿ ಗಾಡಿ ಗುರು ಟೈರ್ ಮೇಂಟೆನೆನ್ಸ್ ಮಾಡೋದಂದ್ರೆ ಅವರು ಒಂದೂವರೆ ಲಕ್ಷ, ಒಂದು ಅರವತ್ತು, ಒಂದು ಲಕ್ಷ ಅರವತ್ತು ಸಾವಿರ ತನಕ ಓಡಿಸ್ತಾರೆ. ಅವ್ರೇನಿಲ್ಲ, ಟ್ರಿಪ್ಪಿಗೆ ಇನ್ನೊಂದ್ಸಲ ಹಿಂಗೆ ಹೋಗಿ ಬಂದರೆ ಹೊರಗೆ ಒಳಕ್ಕೆ ಮಾಡೋದು, ಹೊರಗೆ ಒಳಕ್ಕೆ ಮಾಡೋದು, ಪಲ್ಟಿ ಮಾಡ್ಸೋದು, ಪೌಡ್ರ್ ಮಾಡ್ಸೋದು, ಮತ್ತು ಅಲೈನ್ಮೆಂಟ್ ಮಾಡ್ಸೋದು ಮಾಡ್ತಿರ್ತಾರೆ. ನಮ್ಮವ್ರು ಹಂಗಲ್ಲ, ಅದು ಒಂದು ಕಡೆ ಸವಿತೈತೆ ನೋಡೋಣ ಟೈರ್ ಅಂದರು ಒಂಚೂರು ಅಲೈನ್ಮೆಂಟ್ ಮಾಡೋದು ಹೊಡೆಯೋದು, ಅಲೈನ್ಮೆಂಟ್ ಮಾಡೋದು ಹೊಡೆಯೋದು, ಹಂಗೆ ಮಾಡಿ ಮಾಡಿ ನಮ್ಮ ಗಾಡಿಗೆ ಫ್ರಂಟ್ ಆಕ್ಸಲ್ ನಾವು ನಾಲ್ಕು ಟೈರ್ ಹೋದ್ವು ಚಾಸಿ ಟೈರ್ ಬಂದಾಗ. ಇವಾಗಲೂ ಸವಿತೈತೆ. ಇವಾಗ ಈಗ ಟ್ರಿಪ್ ಹೋದ್ನಂದ್ರೆ ಲೆಫ್ಟ್ ಸೈಡ್ ಇದು ರೈಟ್ ಸೈಡಿಗೆ ಸೆಕೆಂಡ್ ಆಕ್ಸಲ್ಗೆ ಒಂದು ಹೊಸ ಟೈರ್ ಹಾಕ್ಲೇಬೇಕು, ಸಿಂಗಲ್ ಟೈರು. ಅವು ಅಲೈನ್ಮೆಂಟ್ ವೀಲ್ ಅಲೈನ್ಮೆಂಟ್ ಮಾಡಿಸಿದ್ದಿಲ್ಲ, ಇದು ಅಲೈನ್ಮೆಂಟ್ ಅಂತಿದ್ರು. ಸರ್ವಿಸ್ ಮಾಡಿಸಿ ಕಿಂಗ್ ಪಿನ್ ಹೊಡೆದು ಹೊಡ್ಸಿದ್ವಲ್ಲ, ಅವಾಗ್ಲಿಂದ ಹೆಂಗಾಗಿದಾವ ನೋಡಬೇಕು. ಅಂದರೆ ಗೊತ್ತಾಗಲ್ಲ, ಒಂದು ಕಡೆಗೆ ಸವ್ದಿರ್ತಾವಲ್ಲ ಟೈರು, ಹೊಸ ಟೈರ್ ಹಾಕಿದ್ಮೇಲೆ ಗೊತ್ತಾಗೋದು, ಹೊಸ ಟೈರ್ ಹಾಕೋರಿಗೆ ಗೊತ್ತಾಗಲ್ಲ. ಅದಕ್ಕೆ ಈ ಸಲ ಬ್ಯಾಕ್ ಬಟನ್ ಹಾಕೋಣ ಅಂತ ಇದ್ದೀನಿ ಸೆಕೆಂಡ್ ಆಕ್ಸಲ್ಗೆ. ನೋಡೋಣ, ಹೇಳಿದೀನಿ ನಮ್ಮ ಸೌಕರ್ಗೆ ಬ್ಯಾಕ್ ಬಟನ್ ತಗೊಂಬ ಫ್ರಂಟಿಗೆ ಅಂತಂದು. ಬ್ಯಾಕ್ ಬಟನ್ ಬೇಡ ಫ್ರಂಟ್ ಬಟನ್ ಅಂತ ಹೇಳಿದ್ರು, ಆದ್ರೂ ಹೇಳಿದ್ನಿ. ಹೈದ್ರಾಬಾದಿಂದ ಇಪ್ಪತ್ತು ಕಿಲೋಮೀಟ್ರ್ ಐತೆ, ಬನ್ನಿ ಇವಾಗ ರಿಂಗ್ ರೋಡ್ ಹತ್ತಿ ಸಿಗೋಣ. ಹೈದ್ರಾಬಾದ್ ರಿಂಗ್ ರೋಡ್ ಹತ್ತಿ ಬಂದಿನಿ ನೋಡಿ. ನನಗೆ ಇಲ್ಲಿ ಬಂದಾಗೆಲ್ಲ ಪ್ರತಿ ಸಲನು ಏನ್ ಅನಿಸ್ತಂದ್ರೆ ನಾವು ಬೇರೆ ಕಂಟ್ರಿನಾಗ ಗಾಡಿ ಓಡಿಸ್ತಾ ಇದೀವಿ ಅನ್ನೋ ತರ ಫೀಲ್ ಆಗುತ್ತೆ. ಯಾಕಂದ್ರೆ ದುಬೈನಾಗ ಈ ತರ ಕಾಣೋದು ರೋಡ್ ಸೈಡ್ನಾಗ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟುಗಳು ಎಲ್ಲ. ಅಪಾರ್ಟ್ಮೆಂಟ್ ಸೆಂಟರ್ನಾಗ ರೋಡ್ ಹೋಗುತ್ತಲ್ಲ, ಇಲ್ಲೊಂದೇ ಆ ತರ ಕಾಣೋದು ನೋಡಿ. ನೀವು ನಮ್ ಇದು ಹೈದ್ರಾಬಾದ್ ತರಾನ ಕಾಣುತ್ತಾ ಹೇಳಿ? ಹೈದ್ರಾಬಾದ್ ರಿಂಗ್ ರೋಡ್ ಅಷ್ಟೇ ಸೂಪರ್. ಸಿಟಿ ಒಳಗೆ ಹೋದ್ರೆ ಕಚ್ಚಾ ರೋಡು ಕೆಲಸ ಮಾಡ್ತಿದಾರೆ. ಇಲ್ಲಿ ಮಾತ್ರ ನೈಟ್ ಇನ್ನ ಸಖತ್ತಾಗಿ ಕಾಣುತ್ತೆ ನೋಡಿ. ಮುಂಬೈ ನಾಗ್ಪುರ್ ಯಾವ್ದು ಗುರು ಇದು? ಗಚ್ಚಿಬೌಲಿ ಎಕ್ಸಿಟ್ ಹತ್ತೊಂಬತ್ತು. ನಾವು ಆರನೇ ನಂಬರ್ನಾಗ ಇಳಿಬೇಕಾಗಿರೋದು ಮುಂಬೈಗೆ. ಅಲ್ಲ, ಮುಂಬೈಗೆ ಯಾಕೆ ಇಳಿ ಗುರು, ನಾಗ್ಪುರ್ಗೆ. ನೋಡಿ ಎಷ್ಟು ಸಖತ್ತಾಗಿದೆ. ನನಗೇನೋ ಒಂಥರ ಫೀಲಿಂಗ್ ಇಲ್ಲಿ ಬಂದ್ಮೇಲೆ ಬೇರೆ ಸ್ಟೇಟ್ನಾಗ ಗಾಡಿ ಓಡಿಸ್ತಾ ಇದ್ನ ಅಂತೇಳಿ. ಹ್ಮ್.
ಇವಾಗ ಲಿಫ್ಟ್ ಎಲ್ಲ ಇಳ್ದಾಕ್ ನೋಡಿ, ಅದೇ ಇಳಿತ ಅಜ್ಜ ಅಂದ್ರೆ ಅದು ರಾಡು ಎಲ್ಲನ ಗುಂಡ್ಯಾಗ ಇಳಿದಾಗ ಹತ್ತಿಸ್ದಾಗ ಅಡ್ಜಸ್ಟ್ಮೆಂಟ್ ಹಿಂಗ್ ರಾಡು ಹೋಗ್ಬಿಡ್ತದೆ ಕಿತ್ಕೊಂಡು. ಅಂದ್ರೆ ಇವಾಗ ರಬ್ಬರ್ ಕಟ್ ಆಗೈತೆ ಅದು. ರಬ್ಬರ್ ಹಾಕ್ಬೇಕಂದ್ರೆ ಏಳ್ನೂರು ರೂಪಾಯಿ ಬರೀ ರಬ್ಬರ್ ತಗೊಂಡ್ರೆ. ಅದಕ್ಕೆ ದುರ್ಗದಾಗ ಹೋಗಿ ಏನಾರ ಮಾಡಿ ತಗೊಂಡ್ರೆ ಆತು. ಅಲ್ಲಾದ್ರೆ ಬರೀ ರಬ್ಬರ್ ಕೊಡ್ತಾರೆ. ಈ ಕಡೆ ತಗೊಂಡ್ರೆ ರಬ್ಬರ್ ಕೊಡಲ್ಲ, ಅಡ್ಜಸ್ಟ್ಮೆಂಟ್ ಹಿಂಗ್ ರಾಡ್ ಸಮೇತನೇ ತಗೊಂಬೇಕು. ಅದೆಲ್ಲ ಕೆಲ್ಸಕ್ಕೆ ಬರಲ್ಲ ನಮ್ಗೆ. ನಮ್ಗೇನ್ ಮೇನ್ ಬೇಕಾಗಿರೋದಂದ್ರೆ ರಬ್ಬರ್ ಒಂದೇ. ಆ ರಬ್ಬರ್ ಕಟ್ ಆಗ್ಬಿಟ್ಟತೆ. ಯಾಕಂದ್ರೆ ಮೊನ್ನೆ ಸೆನ್ಸರ್ ಹೋಗ್ಬಿಟ್ಟಿತ್ತು ಅದು. ಸೆನ್ಸರ್ ಹೋದ ಮಂಗ್ಳೂರ್ಗೆ ಹೋದಾಗ ಸೆನ್ಸರ್ ಹೋಗಿತ್ತು. ಅವಾಗ ಅದನ್ನ ರೆಡಿ ಮಾಡ್ಸಿದ್ವಿ. ನಮ್ಮ ಹುಡುಗ ಮೆಕ್ಯಾನಿಕ್ ರಬ್ಬರೇ ಹಾಕಿಲ್ಲ, ಅದಕ್ಕೆ ಹಂಗಾಗ್ಬಿಟ್ಟತೆ. ಕಿರ್ರು ಕಿರ್ರು ಅಂತ ಐತೆ. ನಿನ್ನೆ ಗ್ರೀಸ್ ಹೊಡ್ಸಿದ್ನಿ, ಅಲ್ಲೇ ಕಿರ್ ಕಿರ್ರು ಅಂತ ಐತೆ. ಇವಾಗ ತಿರ್ಗಾ ಎಲ್ಲಾನ ಹೊಡ್ಸೋಣ. ಆ, ಚೇಗುಂಟ ದಾಟೋದ್ಮೇಲೆ ಎಲ್ಲಾನ ಸಿಗ್ತಾರಲ್ಲ, ಅಲ್ಲಿ ಹೊಡೆಸ್ಕೊಂಡು ಹೋದ್ರ ಆತು. ಹಂಗೆ ಟೀ ಇಲ್ಲ ತಿಂಡಿಗೆ ಬ್ರೇಕ್ ಹಾಕಿ ಗ್ರೀಸ್ ಹೊಡಿಸ್ಕೊಂಡು ಹೋಗ್ಬೇಕು. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ. ರೋಡ್ ಇಳಿದ್ ಬಂದೆ, ಮೆಡಿಚಲ್ ದಾಟ್ ಹೋಗ್ತಾ ಇದೀನಿ ನೋಡಿ. ಜಾಮ್ ಇಲ್ಲ ಏನಿಲ್ಲ, ಆರಾಮಾಗಿ ಪಾಸ್ ಆದ್ವಿ. ಇಲ್ಲೊಂದ್ ಇಲ್ಲೊಂದೇ ತಗ ಒಂದ್ ಬ್ರಿಡ್ಜ್ ಕೆಲಸ ಮಾಡ್ತಿದ್ದಾರೆ ಫ್ಲೈಓವರ್ದು. ಅದಾಗ್ಬಿಟ್ರೆ ಸರೋಗುತ್ತೆ. ಅಂದ್ರೆ ಇಲ್ಲಿ ಫ್ಲೈಓವರ್ ಹತ್ತಿದ್ರೆ ಸೀದಾ ರಿಂಗ್ ರೋಡ್ಗೆ ಟಚ್ ಆಗುತ್ತೆ. ಆ ತರ ಫ್ಲೈಓವರ್ ಮಾಡ್ತಿರೋದು ಇಲ್ಲಿ. ಅದಕ್ಕೆ ಅಷ್ಟಕ್ಕೊಂದು ಜಾಮ್ ಆಗೋದು. ಅಂದ್ರೆ ಅಲ್ಲಿ ರೋಡ್ ಒಂಚೂರು ದೊಡ್ಡದು ಮಾಡಿಲ್ಲ ಏನಿಲ್ಲ, ಪಕ್ಕದಾಗ ಬ್ರಿಡ್ಜ್ ಪಕ್ಕದಾಗ ಚಿಕ್ಕ ರೋಡ್ ಮಾಡಿದಾರಲ್ಲ, ಹಂಗಾಗಿ ತೊಂದರೆ ಆಗುತ್ತೆ. ಮತ್ತೆ ಇವರು ಚಿಕ್ಕ ಗಾಡಿಯವರು ಜೋರಾಗಿ ಹೋಗಲ್ಲ ಏನಿಲ್ಲಲ್ಲ, ಅದಕ್ಕೆ ಏನ್ ಮಾಡ್ತೀರಾ? ಬನ್ನಿ ಹೋಗಿ ಎಲ್ಲ ನಾ ತಿಂಡಿಗೆ ನಿಲ್ಲಿಸ್ಬೇಕು ಗುರು, ಫಾಸ್ಟ್ ಫುಡ್ಡಿಗೆ. ಒಂಬತ್ತು ಎಂಟು ಗಂಟೆ ಆತೇನೋ ಅಲ್ಲೇ, ಎಂಟು ಎಂಟೂವರೆ ಆತು ದಾಟ ಅಷ್ಟೊತ್ತಿಗೆ. ಆರು ಗಂಟೆಗೆ ಬಿಟ್ಟಿದ್ ನೋಡಿ. ಕಾಮರೆಡ್ಡಿ ದಾಟಿ ತಿಂಡಿ ತಿನ್ನಕ್ ನಿಲ್ಸಿದ್ದೆ ಗುರು, ತಿಂಡಿ ತಿಂದೆ. ಇವಾಗ ಹೊರಡ್ತಾ ಇರೋದೆ. ಇಡ್ಲಿ ವಡೆ ತಿಂದೆ, ನಾಲ್ಕು ಇಡ್ಲಿ ವಡೆ ತಿಂದೇಟಿಗೆ ಬೆವ್ರು ನೀರೆಲ್ಲ ಕಿತ್ಕೊಂಡ್ಬಿಟ್ವು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ತಿರೋದೆ. ಬೆಳಗ್ಗೆ ಎದ್ದು ಇನ್ನೂರು ಕಿಲೋಮೀಟ್ರ್ ಬಂದು ನಿಲ್ಸಿರೋದು ಗಾಡಿ. ಅಲ್ಲಿವರೆಗೂ ಎಲ್ಲಿ ಗಾಡಿ ನಿಲ್ಸಿರ್ಲಿಲ್ಲ ಗುರು. ಮೊಬೈಲ್ ಇಟ್ಟೋಗಿದ್ದೆ ಒಳಗೆ. ಆಯ್ತಾ? ಆಯ್ತಾಯ್ತು. ಎಷ್ಟು ಬೆವ್ರಂತೀರ ನೋಡಿ. ಇವಾಗ ಹೊರಡೋದೆ, ಸೀದಾ ಹೊರಡ್ತಾ ಇರೋದೆ ನೋಡಿ. ಏನಂದ್ರೆ ಒಬ್ಬನಿಗೆ ಹೋಗಕ್ಕೆ ಬೇಜಾರು, ಎಂತ ಮಾಡೋದು ಹೇಳಿ, ಯಾರು ಇಲ್ಲ. ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕೊಂಡು ಹಾಕಿದಾರೆ ಇಲ್ಲಿ ನೋಡಿ. ಆದ್ರೂ ಗಾಡಿಗಳು ಇಲ್ಲೇ ನಿಲ್ಲಿಸ್ತವೆ. ಅವ್ರ ಲಾರಿ, ಓ ದೊಡ್ಡ ಗಾಡಿ ನಿಲ್ಲಂಗಿಲ್ಲ ಗುರು. ಇವರೇ ಹೋಟ್ಲಿನಾರೆ ಪ್ರಿಂಟ್ ಹಾಕ್ಸ್ಕೊ ಬಂದು ಇಟ್ಟಿರೋದು ಇದನ್ನ. ಕಳ್ಬಡಿ ಮಕ್ಳು ಪೊಲೀಸ್.
ಎಲ್ಲದು ದೊಡ್ಡ ಲಾರಿ ನಿಲ್ಲಂಗಿಲ್ಲ ಅಂತ ಇವ್ರ ಅಪ್ಪಂದ ಅನ್ಕೊಂಡ್ರ ಜಾಗನ. ರೋಡ್ನಾಗ ಗಾಡಿ ನಿಲ್ಸೋದು ನಾವು. ಸರ್, ಇಲ್ಲಿ ಗಾಡಿ ನಿಲ್ಲಕ್ಕೆ ಜಾಗ ಮಾಡಿರೋದು. ಇವನು ಹೋಟ್ಲಿಗೆ ಅಡ್ಡ ಆಗ್ತತ್ ಅಂತೇಳಿ ಮಾಡ್ಸಿ ಇಟ್ಕೊಂಡಿರೋದು ನೋಡಿ. ಆ ಕಡೆ ಈ ಕಡೆ ಎಲ್ಲ ನಿಂತಿದಾವಲ್ಲ, ಭಾರಿ ಬೆರಕೆ ನನ್ನ ಮಕ್ಳು ಇವ್ರು. ಆ ಥರ ಮಾಡಬಾರ್ದು. ಗಾಡಿ ನಿಲ್ಸಕ್ಕೆ ಜಾಗ ಅಂತ ಅಲ್ಲಿ ಇರ್ತತೆ, ಅದಕ್ಕೆ ಇವ್ರು ಅಡ್ಡ ತಂದಿಟ್ಬಿಡ್ತಾರೆ. ಅಲ್ಲೇ ಪ ಇದು ಹೋಟ್ಲ್ ಹಾಕೋದು, ಇಲ್ಲಾಂದ್ರೆ ಅಲ್ಲೇ ಅಂಗಡಿ ಹಾಕೋದು. ನಾವು ರೆಸ್ಟೋರೆಂಟ್ ಜಾಗ ಅಂತೇಳಿ ಮಾಡಿರ್ತಾರೆ, ಅಲ್ಲಿ ನಿಲ್ಲಕ್ಕೆ ಕೊಡೋದಿಲ್ಲ ಇವರು. ಸುಮ್ಮನೆ ಜೋರು ಜೋರು ಮಾಡಿ ಎತ್ತಿಸ್ತಿರ್ತಾರೆ. ಇವಾಗೇನು ಮಾತಾಡಿಲ್ಲ ಅವನು. ತಿಂಡಿ ತಿಂದು ಬಂದಿದ್ನಿ, ಯಾಕಂದ್ರೆ ಅಲ್ಲಿ ಬೋರ್ಡ್ ಇರೋದು ನೋಡಿ ಹೇಳಿದ್ ನಾನು. ಇವಾಗ ಇಲ್ಲಿಂದ ಸೀದಾ ನಾನ್ ಸ್ಟಾಪ್ ಹೊಡಿತಾ ಇರೋದು. ಒಂದೇ ಸಲ ಮಧ್ಯಾಹ್ನ ಊಟಕ್ಕೆ ಬ್ರೇಕು, ಅಲ್ಲಿವರೆಗೂ ಗಾಡಿ ನಿಲ್ಲಲ್ಲ. ಅದಿಲ್ಲ ಬಾರ್ಡ್ರಾಗ ಒಂದ್ಸಲಿ ನಿಲ್ಲುತ್ತೆ ಅಷ್ಟೇ. ಅಲ್ಲಿಂದ ಹೋಯ್ತಾ ಇರೋದೆ. ಬನ್ನಿ ಹೋಗೋಣ ಮುಂದೆ. ನೋಡ್ ಗುರು, ಇವಾಗ ನಿರ್ಮಲ್ ಹತ್ರ ಬಂದೆ. ನಾವು ಬಂಕ್ ನಿಲ್ಲಿಸ್ತಿದ್ದ ಬಂಕ್ ನಿಲ್ಲಿಸ್ತಿದ್ನಲ್ಲ, ಬಂಕ್ ಹತ್ರಕ್ಕೆ ಬಂದಿದ್ನಿ. ನಿಲ್ಸಲ್ಲ, ಮತ್ತೆ ಇನ್ನೇನು ನಿಲ್ಸೋದು, ಹೋಗ್ತಾ ಇರೋದೆ ಸುಮ್ಮನೆ. ಅಲ್ಲಿ ಹನ್ನೊಂದು ಗಂಟೆ ಆಗೈತೆ, ಬೇಗ ಬೇಗ ಹೋಗ್ತಾ ಇರೋದೆ ಸುಮ್ಮನೆ ಸರ್ರ ನಂಗೆ. ಇವಾಗೆಲ್ಲ ನಾನು ನಿಲ್ಸು ಅಂತ ಟೀ ಕುಡಿದ್ಬಿಟ್ರೆ ಸಾಕು. ನೋಡ್ ಗುರು, ಇಲ್ಲಿ ಈ ಗ್ಯಾಪ್ನಾಗೆ ಲಾರಿ ಪಾಸ್ ಆಗುತ್ತೆ, ಈ ಕಾರ್ ಪಾಸ್ ಆಗಕ್ಕೆ ಸಾಯ್ತಾನೆ. ಯಾಕೆ ಹೇಳಿ, ಫೀಲ್ಡ್ನಾಗ ಕಲ್ತಿರೋದಲ್ಲ, ಆಲ್ಮೋಸ್ಟ್ ಎಲ್ಲ ಡ್ರೈವಿಂಗ್ ಸ್ಕೂಲ್ನಾಗ ಕಲ್ತಿರೋರು ಅಷ್ಟೇ. ಎಷ್ಟು ಅಡಿ ಡಿಸ್ಟೆನ್ಸ್ನಾಗಿದ್ರೆ ಗಾಡಿ ಪಾಸ್ ಆಗ್ತೈತೆ ಅಂತ ಗೊತ್ತಿರಲ್ಲ. ಒಟ್ನಾಗ ಅವ್ರಿಗೆ ದೂರ ಇರಬೇಕು, ಹಂಗಾದ್ರೆ ಹೋಗೋದು. ಜಾಸ್ತಿ ಓವರ್ಟೇಕ್ ಮಾಡೋದೇ ಲೆಫ್ಟ್ ಸೈಡ್ನಾಗೆ, ರೈಟ್ ಸೈಡಿಗಂತೂ ಮಾಡಲ್ಲ. ಏನು ಗುರು, ರೋಡೇ ಕ್ಲೋಸ್ ಆಗಿಬಿಟ್ಟದ ಇಲ್ಲಿ, ಸರ್ವಿಸ್ ರೋಡು ಮೆಕ್ಕೆಜೋಳ ಹಾಕ್ಬಿಟ್ಟಾರೆ. ಒಂಚೂರು ಗ್ಯಾಪ್ ಬಿಟ್ಟು ಹಾಕಬೇಕಾಗಿತ್ತು. ಇವೆಲ್ಲ ರೋಡ್ ಪಾಕ ವೈಟ್ ಪೈಟ್ ಇದಾವಲ್ಲ, ಅಲ್ಲಿಂದ ಆ ಕಡೆಗೆ ಹಾಕಿದ್ರೆ ಸರೋಗ್ಬಿಡೋದು. ಯಾವ ಗಾಡಿ ಹೋಗ್ತಿದ್ದಿಲ್ಲ ಏನಿಲ್ಲ. ಸಡನ್ಲಿ ಯಾವನನ್ ಬಂದರೆ ಲೆಫ್ಟ್ ಸೈಡಿಗೆ ಎಳೆದು ಬಿಡ್ತಾರೆ. ಇಲ್ಲಿ ಕಲ್ಲಿಟ್ಟಿದ್ದಾರೆ ನೋಡಿ, ಈ ಥರ ಇಟ್ಟರೆ ಏನೂ ಆಗಲ್ಲ. ಎಲ್ಲ ನಂತ ಟೀ ಬ್ರೇಕ್ ಹಾಕ್ಬೇಕು, ಬಿಸಿಲಾಗ್ಬಿಟ್ಟತೆ, ಟೀ ಕುಡ್ಕೊಂಡು ಹೋಗ್ಬೇಕು ನೋಡಿ. ನೋಡ್ಗುರು, ಇವನು ಅಯೋಗ್ಯ ನನ್ನ ಮಗ ಎಲ್ಲಿ ಬರ್ತಾನೆ ಇಂಥ ನನ್ನ ಮಕ್ಳಿಗೆ ಎಲ್ಲಿಂದ ಬರ್ತಾರೋ ಏನೋ. ಅವಸರ ಹೋಗಕ್ಕೆ ಬೋಲೆ ಅವಸರದಾಗ ಬಂದ ಸೆಂಟ್ರಾಗ ಸಿಗಾಕೊಂಡು ಲೆಫ್ಟ್ ಸೈಡ್ನಾಗ ತೂರ್ ಬರ್ತಾನೆ. ಇಂಥರಿಂದನೇ ಜಾಸ್ತಿ ಆಕ್ಸಿಡೆಂಟ್ಗಳಾಗೋದು. ನಾಲ್ಕು ದಿವಸ ಕಲ್ತ್ಕೊಂಡ್ ಬಂದ್ಬಿಡೋದು ಲೈಸೆನ್ಸ್ ಮಾಡಿಸ್ಕೊಂಡು. ನಾಗೂರಿ, ನಗೋರಿನ ನಾಗೂರಿ ಗುರು, ನಗೋರಿ ಅಂತ ಐತೆ ಯಾವ್ದು. ಇವಾಗ ಹೋಯ್ತಾ ಇರೋದೆ. ಬನ್ನಿ ಮುಂದೆ ಹೋಗಿ ಟೀ ಕುಡಿಯಕ್ಕೆ ನಿಲ್ಸಿ ಸಿಗೋಣ ಗುರು. ಇಷ್ಟ ತಕ್ಕನ ಹಿಂದೆ ಬಿಸಿಲು ಹೊಡಿತು. ಆ ಎಲ್ಲಿಂದ ಅಂದ್ರೆ ಕಾಮರೆಡ್ಡಿಯಿಂದ ಬಿಸಿಲು ಬಂತು ಇಲ್ಲಿವರೆಗೂ. ಆದಿಲಾಬಾದ್ ಇನ್ನೊಂದು ಮೂವತ್ತು ಕಿಲೋಮೀಟರ್ ಐತ್ ಗುರು. ಮಳೆ ಚಚ್ಚಲ ಚಚ್ತೈತ್ ನೋಡಿ ಅಲ್ಲಿ. ಎಷ್ಟು ಜೋರಾಗಿ ಮಳೆ ಬರ್ತೈತೆ ಅಂದ್ರೆ ಸಖತ್ತು ಮಳೆ. ಎದುರಿಗೆ ಬರೋ ಗಾಡಿ ಎಲ್ಲ ನೆಂದ್ಕೊಂಡ್ ಬರ್ತಿದಾವೆ. ನಮ್ ಗಾಡಿ ನೆನೆಯಕ್ ರೆಡಿ ಆಗ್ತೈತೆ ನೋಡಿ. ಇತ್ಲಾಗಲ್ಲೇ ತಣ್ಣಗ್ ಗಾಳಿ ಬೀಸ್ತಿರೋದು. ಯಾವ್ದೋ ಗುರು ಒಂದ್ ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟತ್ ಅಲ್ಲಿ.
ಟಮಟೆ ಹಣ್ಣಿನ ಗಾಡಿ ನೋಡಿ ಹೆಂಗ್ ಹೋಗ್ತಿದೆ ಪಕ್ಕದಾಗೆ. ಯಾಕ್ ಗುರು ಎರಡೆರಡು ಹಗ್ಗ ಹಾಕ್ಬಿಟ್ಟಿದಾನ ಅಣ್ಣ, ಒಳಗೊಂದೈತೆ ಹೊರಗೊಂದೈತೆ ಗುರು. ಅದ್ರಾಗೆ ಆಕ್ಸಿಡೆಂಟ್ ಆಗಿರೋದ್ನ ರನ್ ಮಾಡ್ಕೊಂಡು ಹೋಗ್ತಾ ಇದಾರೆ ನೋಡಿ. ಹೊಸಪೇಟೆ ಕಡೆ ಎಲ್ಲ ಹೋಗ್ ಗಾಡಿ ಆಕ್ಸಿಡೆಂಟ್ ಆಗಿರೋದ್ನೇ ರನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂದ್ರೆ ಗ್ರೇಟ್ ನೋಡಿ. ಯಾವ್ದಕ್ ಟಚ್ ಆಗಿತ್ತ ಏನೋ ಹೋಗ್ತಾ ಇದ್ದಾನೆ ಅಣ್ಣ. ಕೆಂಪು ವೈಟ್ ಡಬ್ಬ ಒಂಚೂರು ಆ ಕಡೆಗೆ ಹೊತ್ಗೆ, ಕೈ ತೋರ್ಸ್ಬೇಡ, ನಮ್ ಗಾಡಿ ಪಕ್ಕದಾಗೆ ಬರ್ತೈತೆ ನೋಡ್ಗುರು. ಮಳೆ ಇಲ್ಲಿಂದ ಇತ್ಲಾಗ ಆ ಕಡೆಗೆ ಬಿದ್ದಿರೋದು. ಇಲ್ಲಿ ಯೂ ಟರ್ನ್ ಐತಲ್ಲ, ಯೂ ಟರ್ನ್ ಇಂದ ಈ ಕಡೆಗೆ ಮಳೆ ಇಲ್ಲ, ಆ ಕಡೆಗೆ ಐತ್ ನೋಡಿ ಫುಲ್ ಮಳೆ. ಇವಾಗ ಇಲ್ಲಿಂದ ಹನಿ ಬೀಳ್ತಾ ಇದಾವ್ ನೋಡಿ ಗ್ಲಾಸ್ ಮೇಲೆ ಒಂದೊಂದೇ ನೋಡಿ. ಇಲ್ಲಿಂದ ಮುಂದಕ್ಕೆ ಇದು ಲಖಂಪುರ್ ಅಂತೇಳಿ, ಲಖಂಪುರಿಂದ ಮುಂದಕ್ಕೆ ಮಳೆ ಬರ್ತೈತೆ, ಹಿಂದಕ್ಕೆ ಮಳೆ ಬರ್ತಿಲ್ಲ ನೋಡಿ. ಇವಾಗ ಜೀವಕ್ಕೆ ನೆಮ್ಮದಿ ಆತ್ ಗುರು. ಇಷ್ಟ ತಕನ ಸೆಕೆ ಬಿಸಿಲು, ಟೈರ್ ಎಲ್ಲ ಹೀಟ್ ಆಗ್ಬಿಟ್ಟಿದ್ವು. ನಿಲ್ಸೋಣ ಅನ್ಕಂಡೆ, ಮಳೆ ಬಂತ, ಇವಾಗ ಸಮಾಧಾನ ಆತ್ ನೋಡಿ. ಇವಾಗ ಮಳೆ ಬಂದ್ರೆ ಇನ್ನ ಜೋರಾಗಿ ಹೋಗ್ತೈತ್ ನಮ್ ಗಾಡಿ. ಅದೇನೋ ಗೊತ್ತಿಲ್ಲ, ಮಳೆ ಬಂತಂದ್ರೆ ನಮ್ಗೊಂಥರ ಖುಷಿ, ಸೆಳ್ತಾ ಸೆಳ್ದು ಬಿಡ್ತೀವಿ. ಇನ್ ಯಾರು ಗುರು ಸೆಂಟರ್ ರೋಡ್ಗೆ ಬ್ರೇಕ್ ಹೊಡಿತಾನೆ, ವೈಪರ್ ಇಲ್ಲ ಅಂದ್ರೆ ಸೈಡಿಗೆ ನಿಲ್ಸ್ಕೋಬೇಕು ಗಾಡಿನ. ತರ ಬರೋ ಗಾಡಿ ಬ್ರೇಕ್ ಹೊಡಿಬಾರ್ದು ಅಡ್ಡ. ಬನ್ನಿ ಹೋಗಿ ಮುಂದೆ ಬಾರ್ಡ್ರಲ್ಲಿ ಟೀ ಕುಡಿಬೇಕು, ಇನ್ನ ಸಿಗೋಣ ಅಲ್ಲಿ ಗುರು. ಇವಾಗ ಮಹಾರಾಷ್ಟ್ರ ಬಾರ್ಡರ್ ದಾಟಿದ್ವಿ, ಸಿಕ್ಕಾಪಟ್ಲೆ ಬಿಸಿಲಾಗ್ಬಿಟ್ಟೈತೆ ಈ ಕಡೆ ನೋಡಿ. ಲಿಫ್ಟ್ ಮತ್ತೆ ಇಳಿತಾ ಎದ್ದತೆ, ಇಳಿಯಂಗಿಲ್ಲ ಯಾಕೋ ಏನೋ. ಅಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡಿದ್ದೆ, ಅದು ರಬ್ಬರ್ ಹೋಗ್ಬಿಟ್ಟತೆ, ರಬ್ಬರ್ ಲೂಸ್ ಆಗಿ ಕೆಳಕ್ಕೂ ಮ್ಯಾಕು ಎದ್ದಾಳ್ತೈತೆ ನೋಡಿ. ಇಲ್ಲಿ ಲೈಟ್ ಹತ್ತಿದೆ ನೋಡಿ. ಇವಾಗ ಬಾರ್ಡ್ರಾಗ ಇಳ್ದಿತ್ತು, ಮತ್ತೆ ಮ್ಯಾಕ್ ಎದ್ದತೆ. ನೋಡೋಣ, ಏನ್ ತೊಂದ್ರೆ ಇಲ್ಲ, ಹೋಗೋಣ. ಅದನ್ನ ಅಲ್ಲೇ ಎಲ್ಲಾನ ಅಂತ ನಿಲ್ಸ್ಕೊಂಡು ಕ್ಲೀನಾಗಿ ಅಡ್ಜಸ್ಟ್ಮೆಂಟಿಂಗ್ ಮಾಡೋಣ ಟೋಲ್ ಗೇಟ್ ಹತ್ರ. ನೋಡಿ ಅದು ರಬ್ಬರ್ ಹೋಗ್ಬಿಟ್ಟದೆ ಎಲ್ಲ, ಮ್ಯಾಕು ಕೆಳಕ್ಕು ಮ್ಯಾಕು ಕೆಳಕ್ಕು ಓಡಾಡ್ತೈತೆ. ಕ್ಲೀನಾಗಿ ಒಂಚೂರು ಅಡ್ಜಸ್ಟ್ ಮಾಡೋಣಂತೆ. ಸೆಕೆ ಅಂದ್ರೆ ಸೆಕೆ, ಬಿಸಿಲಾಗುತ್ತೆ, ಕೂಲ್ ಆಗ್ತತೆ ನೋಡಿ. ಇನ್ನೇನು ಹತ್ರಕ್ಕೆ ಬಂದಿವಿ, ಇವತ್ತೇನು ಖಾಲಿ ಆಗಲ್ಲ, ನಾಳೆ ಖಾಲಿ ಆಗೋದು. ರಾತ್ರಿ ಬಂದಿದ್ರು ನಾಳೆಗೆ ಖಾಲಿ ಆಗ್ತದೆ, ಇವತ್ತೇನು ಖಾಲಿ ಮಾಡಕ್ ಆಗ್ತಿದ್ದಿಲ್ಲ. ಒಂದ್ ಮೂರ್ ಗಂಟೆ ತನಕ ಹೊಡೆದ್ ಮಕ್ಕಂತಿದ್ದೆ ಅಷ್ಟೇ. ಎಂಟು ಗಂಟೆ ಮೂರ್ ಗಂಟೆಗೆ ಹೆಚ್ಚಾಗೋದು, ಹನ್ನೆರಡು ಗಂಟೆ ತಕನ. ಅದಕ್ಕೆ ಮಕ್ಕಂಡಿದ್ ಗುರು. ನಾವು ಹೊಡಿಬೇಕಂತ ಮನ್ಸಿದ್ರೆ ಹೊಡಿಯೋದು, ಅರ್ಧ ಅರ ಮನ್ಸ್ ಇಟ್ಕೊಂಡ್ ಗಾಡಿ ಹೊಡಿಯಲ್ಲ ನಾನು. ನೋಡಿ ವಾತಾವರಣ ಎಷ್ಟ್ ಸಖತ್ತಾಗಿದೆ. ಇನ್ನ ನಮ್ ನೆಂಟ್ರು ಬೇರೆ ಅದಾರ ಅಲ್ಲಿ ಮುಂದೆ ಪಂಡ್ರಗೋಡದಾಗೆ, ಅವ್ರನ್ನ ಬೇರೆ ಮಾತಾಡ್ಸ್ಕೊಂಡ್ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಪಂಡ್ರಗೋಡದಾಗ ನಮ್ ನೆಂಟ್ರಿಗೆ ಮಾತಾಡಿಸ್ಕೆ ಬಂದೆ. ಖರ್ಚಿಗೆ ಕಾಸು ಇರ್ಲಿಲ್ಲ ಅಂತೆ. ಅಲ್ಲೊಬ್ಬ ಚಮಚ ನನಗ್ ಚಡ್ಡಿ ತಗೊಳಕ್ ದುಡ್ಡು ಇರ್ಲಿಲ್ಲ ಅಂದ, ತಗೊಳ್ಳೋ ಅಂತೇಳಿ ಅವನಿಗೆ ಎಕ್ಸ್ಟ್ರಾ ನೂರು ರೂಪಾಯಿ ದಾನ ಮಾಡಿ ಬಂದೆ. ಯಾಕಂದ್ರೆ ಅವನದು ಡ್ರಾಯರ್ ಅವ್ರದ್ದು ಹನ್ನೆರಡು ಆಗಿತ್ತಂತೆ, ಹದ್ಮೂರು ಆಗೋದ್ರಾಗ ಬೇಡ ಕಣೋ ತಗೊಂಬಿಡೋ ಅಂತೇಳಿ ಇನ್ನೂ ಎಕ್ಸ್ಟ್ರಾ ನೂರು ರೂಪಾಯಿ ಕೊಟ್ಟು ಬಂದೆ.
ಕೊಟ್ಟು ಮುಂದೆ ಬಂದು ಟೀ ಕುಡಿಯೋಣ ಅಂತ ಬಂದ್ರೆ ಯಾಕೋ ನನಗೆ ಟೀ ಕುಡಿಯೋಕೆನೆ ಇಷ್ಟ ಇಲ್ಲ ಇಲ್ಲಿ. ಏನ್ ಗುರು ಇದು, ರೋಡಾಗ ನಿಲ್ಸಿದ್ದಾರೆ. ಫೋನ್ ಬರ್ತೈತೆ, ವಿಡಿಯೋ ಇದು ವಿಡಿಯೋ ತೆಗಿಬೇಕಾದ್ರೇನೆ. ವಾತಾವರಣ ಸೂಪರ್ ಆಗಿದೆ ನೋಡಿ. ಆದ್ರೂ ಬಿಸಿಲು ಸಿಕ್ ಬಿಸಿಲು ಮಾತ್ರ ಸಿಕ್ಕಾಪಟ್ಲೆ ಬರ್ತೈತೆ. ಅದ್ರಾಗೆ ಹೋಗ್ತಾ ಇದೀನಿ ಗಾಡಿ ತಾ ಹೊಡ್ಕೊಂಡು. ಇನ್ನೊಂದು ನೂರ್ ಕಿಲೋಮೀಟರ್ ಐತೆ ಅಷ್ಟೇ. ಇನ್ನೊಂದು ಟೀ ಬ್ರೇಕ್ ಹಾಕೊಂಡ್ ಬನ್ನಿ ಗುರು. ಇಲ್ಲಿ ಗುಂಡಿ ಬಿದ್ದಿದಾವೆ, ಗುಂಡಿಗೆ ಪ್ಯಾಚ್ ಹಾಕಿದಾರೆ. ಎಂತವ್ ಹಾಕ್ತಾರೆ, ಎಂತವ್ ಹಾಕಿದಾರೆ ಅಂದ್ರೆ ಪೆಟ್ರೋಲ್ ಬಂಕ್ನಾಗ ಹಾಕ್ತಾರೆ ಗೊತ್ತಾ ಇಟ್ಟಿಗೆ, ಅಂತವ್ ತಂದು ಜೋಡಿಸಿ ಅದ್ರ ಜೊತೆಗೆ ಎಮ್ ಸ್ಯಾಂಡ್ ಹಾಕ್ತಾರೆ ನೋಡಿ. ಇಲ್ಲೆಲ್ಲ ಕಾಣ್ತಿದೆ ನೋಡಿ ಕೆಂಪುಗೆ ರೋಡಲ್ಲಿ ಫುಲ್ ಪ್ಯಾಚ್ ಬಿದ್ದು ರೋಡೆಲ್ಲ ಗುಂಡಿ ಬಿದ್ದಿರೋದಕ್ಕೆಲ್ಲ ಅವನ್ನೇ ಹಾಕ್ತಿರೋದು. ಅಲ್ಲಿ ಹಿಂದೆನೂ ಹಾಕಿರೋದು. ಸುಮ್ಮನೆ ಟೋಲ್ ಗೇಟ್ ಕಟ್ಕೊಂಡ್ ಬರೋದಷ್ಟೇ ನಾವು. ಮಹಾರಾಷ್ಟ್ರದಾಗ ಎಷ್ಟು ಗುಂಡಿ ಬಿದ್ದಿದಾವ ಅಂತೀರ ಬಾರ್ಡರ್ ದಾಟ್ದಾಗ್ಲಿದ್ದಾನು. ಟೋಲ್ ಗೇಟ್ನವ್ರು ಬಂದು ಪ್ಯಾಚ್ ಹಾಕ್ತಾರೆ ನೋಡಿ, ಈ ತರ ಇಲ್ಲಿದಾವ ನೋಡಿ. ಇಟ್ಟಿಗೆ ತಕ ಬಂದು ಪ್ಯಾಚ್ ಹಾಕಿ ಹೋಗೋದು. ಅದ್ರ ಸುತ್ತ ಒಂಚೂರು ಎಮ್ ಸ್ಯಾಂಡ್ ಹಾಕಿ ಮೇಲ್ ಡಾಂಬರ್ ಹಾಕಿ ಹೋಗ್ತಾರೆ ನೋಡಿ. ಫುಲ್ ಇಲ್ಲಿ ಅಷ್ಟೇ, ಗುಜರಾತ್ನಾಗನು ಅಷ್ಟೇ, ಆ, ಎಲ್ಲ ಪ್ಯಾಚ್ ಹಾಕಿ ಹೋಗೋದೆ. ರೋಡ್ನವ್ರು ಸುಮ್ಮನೆ ಟೋಲ್ ಟೋಲ್ ಕಲೆಕ್ಟ್ ಮಾಡ್ತಾರೆ, ಆದ್ರೆ ರೋಡ್ ರಿಪೇರಿ ಮಾಡಲ್ಲ. ಅದ್ರಾಗೆ ರೋಡ್ ಸೇಫ್ಟಿ ಅಂತ ಕ- ಅಲ್ಲಿ ಒಂದು ಇದು ಜೀಪ್ ನಿಲ್ಸ್ಕೊಂಡು ನಿಂತಿದ್ರು ಮೂವರು. ಮುನ್ನೂರು ರೂಪಾಯಿ ಕೊಡು ಅಂತ ಬಂದ್ರು. ನಾನೇನ ಫುಲ್ ಜೈಡಿಗೆ ನಿಂತ್ಕೊಂಡ್ಬಿಟ್ಟೆ. ನಾನು ನಿಂದ್ಲ ಕಂಟೈನರ್ ಗಾಡಿಯವ್ರು ಅಡ್ಡನ ಹೊಡೆದ್ಬಿಟ್ರು. ಯಾಕೆ ಕೊಡ್ಬೇಕು ಮುನ್ನೂರು ರೂಪಾಯಿ, ಎಲ್ಲ ಗುಂಡಿ ಬಿದ್ದಿದ್ದಾವೆ, ಫಸ್ಟ್ ಗುಂಡಿ ಮುಚ್ಚಿ ಆಮೇಲೆ ರೋಡ್ ಸೇಫ್ಟಿ ಅಂತ ಬರ್ರಿ ಅಂತೇಳಿ ಬಂದು ಬೈದ್ರು ಅವರು. ಎಲ್ಲಂದ್ರೆ ಅದು ಬಂಡ್ರಗೌಡ ಪೊಲೀಸ್ ಚೌಕಿ ಐತಲ್ಲ, ಅದನ್ನ ದಾಟಿ ಮುಂದೆ ಬಂದ್ರೆ ಒಂದ್ ಐದ್ ಕಿಲೋಮೀಟರ್ ಅಪ್ನಾಗ ನಿಂತಿರೋದು. ಅಂದ್ರೆ ಎರಡು ಕಡೆ ಗಾಡಿನೂ ಸಿಗ್ಬೇಕು, ಹಂಗ್ ನಿಂತಿದ್ದು. ನಾನ್ ಸೈಡಿಗೆ ಹಾಕ್ದಂಗೆ ಸೆಂಟರ್ ರೋಡಾಗೆ ಜಡಿ ಮಾಡಿದೆ. ಹಿಂದೆ ಎರಡು ಗಾಡಿ ಅಡ್ಡ ಹೊಡೆದ್ರ. ಆಮೇಲೆ ಅವರೇ ನೆಡ್ರಿ ನೆಡ್ರಿ ಅಂತಂದ್ರು, ಹೆದ್ರ್ಕೊಂಡ್ರು. ಯಾಕಂದ್ರೆ ಅವರು ತೆಗ್ದಾಕಿದ್ ಬೋಳಿ ಮಕ್ಳು ಗುರು ಅವರು. ಅವ್ರಿಗೆ ಯಾವ ಮಾತ್ನಾಗ ಬೈಬೇಕು, ಇದ್ರಲ್ಲಿ ಮಾತಾಡ್ಬಾರ್ದು. ಒಂದ್ ಪೊಲೀಸ್ ಇರಲ್ಲ ಏನಿರಲ್ಲ, ಸುಮ್ನೆ ಬಂದ್ಬಿಡದೆ. ಅದೊಂದ್ ಚೀಟಿ ಪ್ರಿಂಟ್ ಹಾಕ್ಸ್ಕೊಂಡ್ ಬುಕ್ಕು, ರೋಡ್ ಸೇಫ್ಟಿ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಂತೇಳಿ, ನಗರ ಇದು ಮುನ್ಸಿಪಾಲ್ಟಿ ಅಂತೆ ಅದಂತೆ ಇದಂತೆ ಅಂತೇಳಿ. ಇನ್ನು ನಾವು ಹೋಗತ್ತಾಗ ಮುನ್ಸಿಪಾಲ್ಟಿ ಅಂತೇಳಿ ಬರ್ತಾರೆ ನೋಡೋಣ. ರೋಡ್ನಾಗಿದ್ರೆ ಮುನ್ಸಿಪಾಲ್ಟಿ ಅಂತೇಳಿ ಬರೋದು, ಪಾರ್ಕಿಂಗ್ನಾಗೆ ಇಲ್ಲ ಫ್ಯಾಕ್ಟ್ರಿ ಒಳಕ್ ಹೋದ್ರೆ ಯಾವ ಮುನ್ಸಿಪಾಲ್ಟಿ ಇಲ್ಲ ಏನಿಲ್ಲ. ಅದನ್ನ ಯಾರನ್ನ ಇಂಡಸ್ಟ್ರಿಯಲ್ ಏರಿಯಾ ಅಂತಾರೆ ಏನ್ ಗುರು. ಇಂಡಸ್ಟ್ರಿಯಲ್ ಏರಿಯಾದಾಗೆ ರೋಡ್ ಚೆನ್ನಾಗಿರ್ಬೇಕು. ಅದು ಇಂಡಸ್ಟ್ರಿಯಲ್ ಏರಿಯಾದಾಗ ಹೆಂಗೈತಂದ್ರೆ ನಮ್ದು ನಾರಾಯಣ್ ಮೆನ್ಸಿನ್ ರೋಡ್ ಇದ್ದಂಗೆ ಇರೋದು, ಆ ಥರ ಇದಾವೆ. ನಮ್ಮ ಬೆಂಗಳೂರಲ್ಲಿ ಐತೆ ಗುರು ಇಂಡಸ್ಟ್ರಿಯಲ್ ಏರಿಯಾ, ಭಯಂಕರ ಐತೆ. ಈ ನಾಗ್ಪುರ್ ನಾಗ್ಪುರ್ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಹೈದರಾಬಾದ್ ಇಂಡಸ್ಟ್ರಿಯಲ್ ಏರಿಯಾ ಫುಲ್ ಗುಂಡಿ ಅಂದ್ರೆ ಗುಂಡಿ. ರೋಡಿಗೆ ಮಣ್ಣು ಅಲ್ಲ, ಇದು ಡಾಂಬರ್ ಹಾಕಿಲ್ಲ ಏನಿಲ್ಲ, ಫುಲ್ ಮಣ್ಣು ಬಿದ್ದಿದಾವೆ. ಅಲ್ಲಿ ಹೋದಾಗ ತೋರಿಸ್ತೀನಿ ಬನ್ನಿ. ಇಂಡಸ್ಟ್ರಿಯಲ್ ಏರಿಯಾದಾಗೆ ಚೆನ್ನಾಗಿರೋದಂದ್ರೆ ಬುಟ್ಟಿಬೋರಿ ಇಂಡಸ್ಟ್ರಿಯಲ್ ಏರಿಯಾ ಒಂದೇ. ನಾಗ್ಪುರ್ ಇಂಡಸ್ಟ್ರಿಯಲ್ ಏರಿಯಾ ಅಷ್ಟೊಂದು ಹೇಳ್ಕೊಳಂಗೆ ಏನಿಲ್ಲ, ಫುಲ್ ಬರೇ ಗುಂಡಿ ಕಲ್ಲು ಮಣ್ಣು ಎದ್ಬಿಟ್ಟಿದಾವೆ. ಮಳೆ ಬಂದ್ಬಿಟ್ರೆ ಅಂತ ಗೊತ್ತೇ ಆಗೋದಿಲ್ಲ.
ಎಲ್ಲಿ ನೀರಿದೆ ಎಲ್ಲಿ ಗುಂಡಿದೆ ಅಂತ ಗೊತ್ತೇ ಆಗೋದಿಲ್ಲ ಗುರು, ಆ ಥರ ಇರ್ತವೆ. ಅದ್ರಲ್ಲಿ ನೋಡ್ಕೊಂಡು ಹೋಗ್ಬೇಕು ನಾವು ಹುಷಾರಾಗೆ. ಅಲ್ಲಿ ಏನ್ ಮಾಡಂಗಿಲ್ಲ, ಫ್ಯಾಕ್ಟ್ರಿ ಎಲ್ಲ ಮಾತಾಡ್ಕೊಂಡು ಮಾಡಿಸ್ಕೋಬೇಕು ಇಂಡ ಇದು ರೋಡ್ನ. ಅವ್ರು ಏನ್ ಮಾತಾಡೋದಿಲ್ಲ ಏನಿಲ್ಲ. ಹಿಂಗನ್ ಘಾಟಿಗೆ ಬಂದೀವಿ ನೋಡಿ ಮಾತಾಡ್ತಾ ಮಾತಾಡ್ತಾ. ಇನ್ನೇನೊಂದು ಮೂರು ಕಿಲೋಮೀಟರ್ ಐತಿ ಹಿಂಗನ್ ಘಾಟು. ಇಲ್ಲಿ ರೈಟ್ ಸೈಡ್ ಫ್ಯಾಕ್ಟ್ರಿ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಫ್ಯಾಕ್ಟ್ರಿಲಿ ಡಿ ಒ ಸಿ ಲೋಡ್ ಆಗುತ್ತೆ. ಮತ್ತೆ ಅಲ್ಲಿ ಮುಂದ್ಗಡೆ ಒಂದೈತೆ, ಅಲ್ಲೇ ಮುಂದ್ಗಡೆ ಅನ್ನೋದೇನ್ ಕಾಣ್ತಾ ಇದೆ ನೋಡಿ, ಅದೇ ಫ್ಯಾಕ್ಟ್ರಿನಲ್ಲಿ ಡಿ ಒ ಸಿ ಲೋಡ್ ಆಗುತ್ತೆ ಆ, ಶಿವಮೊಗ್ಗಕ್ಕೆ. ಆ ಗಾಡಿಗೆ ಒಂದ್ಸಲಿ ತುಂಬ್ಕೊಂಡು ಹೋಗಿದ್ದೆ, ಮತ್ತೆ ನಮ್ಮ ಡ್ರೈವರ್ ತುಂಬ್ಕೆ ಬಂದಿದ್ದ. ಬನ್ನಿ ಮುಂದೆ ಹೋಗಿ ಸಿಗೋಣ. ನೋಡ್ಗುರು, ರಾಂಗ್ ರೂಟ್ನಾಗ ಹೋಗ್ತಾ ಇದ್ದ ನೀವು ನೋಡಿ ಟ್ರಾಲರ್. ನಾನು ಇಂಥವ್ರಿಗೆ ಏನ್ ಹೇಳ್ಬೇಕು ನೋಡಿ. ಆ ಕಡೆ ಲೆಫ್ಟ್ ಸೈಡಿಗೆ ಹೋಗಿ ಇಂಡಿಕೇಟರ್ ಹಾಕೊಂಡು ಹೋದ್ರೆ ಬರೋ ಗಾಡಿ ರೈಟಿಗನ್ನ ಬರ್ತವೆ. ಇದಿಲ್ಲೇ ಲೋಕಲ್ ಗಾಡಿ ಅನ್ನೋ ದಿಮಾಕ ಗುರು ಅವ್ರಿಗೆ. ನೋಡಿ ರೈಟ್ ಸೈಡ್ನಾಗ ಬರ್ತಿದ್ದಾನೆ. ಯಾವನ್ನ ಕಾರ್ ಸ್ಪೀಡ್ನಾಗ ಬಂದ್ರೆ ಮುಗ್ದೋತು, ಆದ್ರೆ ಒಳಕ್ ಹೋಗ್ಕೊಂಡ್ಬಿಡ್ತಾವ ಸೀದಾ. ಇನ್ನೊಬ್ರಿಗೆ ತೊಂದ್ರೆ ಆಗ್ಬಾರ್ದು. ರಾಂಗ್ ಸೈಡ್ನಾಗ ಹೋದ್ರೆ ಲೆಫ್ಟ್ ಸೈಡ್ನಾಗ ಫುಲ್ ಲೆಫ್ಟಿಗಿದ್ದು ಅರ್ಧ ರೋಡ್ ಮೇಲೆ ಅರ್ಧ ವೈಟ್ ಪಟ್ಟಿಂದ ಆ ಕಡೆಗಿದ್ರೆ ಗಾಡಿ ಪಾಸ್ ಆಗ್ತವೆ. ಇವನ್ ಫುಲ್ ರೈಟ್ ಸೈಡಿಗೆ ಬರ್ತದಾನ ಅಯೋಗ್ಯ ಹುಚ್ಚ. ಯಾಕ್ ಗೊತ್ತಾ, ಅವ್ರದ್ದು ಇಲ್ಲೇ ಲೋಕಲ್ ಅಲ್ಲ, ನಮ್ಮೂರಾಗ ನಮ್ಮನ್ನ ಏನ್ ಮಾಡ್ತಾರ ಅನ್ನೋ ದುರಹಂಕಾರ ಗುರು. ಏನ್ ಮಾಡ್ತೀರಾ, ಇನ್ನೊಬ್ರಿಗೆ ತೊಂದ್ರೆ ಮಾಡ್ಬಾರ್ದು. ಅಕಸ್ಮಾತ್ ಲಾರಿ ಮುಂದೆ ಕಾಣೋ ಲಾರಿ ಲೆಫ್ಟಿಗೆ ಹೋದ್ರುನು ಅದ್ರಿಂದ ಬರೋ ಬೈ ಕಾರು ಸ್ಪೀಡಾಗಿ ಬಂದ್ ರೈಟಿಗೆ ಎಳೆದ್ರೆ ಮುಗೀತಾ, ಅತ್ಲಾಗೂ ಇಲ್ಲ ಇತ್ಲಾಗೂ ಇಲ್ಲ ಅನ್ನಂಗೆ ಆಗ್ತತೆ. ಸೇಫಾಗಿ ಡ್ರೈವ್ ಮಾಡ್ಬೇಕು, ಟೆನ್ಷನ್ ತಗೊಂಬಾರ್ದು. ಈ ಥರ ರಾಂಗ್ ರೂಟ್ನಾಗ ಹೋಗ್ಲೇಬಾರ್ದು. ಬೈಕ್ನವರು ಅವರೆಲ್ಲ ರಾಂಗ್ ರೂಟ್ನಾಗ ಬರ್ತಾರೆ, ಆದ್ರೆ ಡಿವೈಡರ್ ಕಡೆಗೆ ಮಾತ್ರ ಬರಬಾರ್ದು. ಆ ಕಡೆಗೆ ವೈಟ್ ಪಟ್ಟಿಂದ ಆ ಕಡೆಗೆ ಇರಬೇಕು. ಹೆಡ್ಲೈಟ್ ಹಾಕೊಂಡು ಬರ್ತಿರ್ತಾರೆ ನೋಡಿ. ನಮ್ಗೆ ಇನ್ನೇನು ನಾಗ್ಪುರ್ ಇನ್ನೊಂದು ಐವತ್ತು ಕಿಲೋಮೀಟ್ರ್ ಐತೆ. ಬರ್ತಾ ಹತ್ರಕ್ಕೆ ಬರ್ತಾ ಬರ್ತಾ ಸಿಕ್ಕಾಪಟ್ಲೆ ಬಿಸಿಲಾಗ್ತೈತೆ ಗುರು. ಎಲ್ಲಾನ ಒಂದ್ ಎರಡು ಗಂಟೆ ನಿಲ್ಸೋಣ ನಿಲ್ಸ್ಬೇಕಾಗಿತ್ತು. ನಾನು ಸುಮ್ಮನೆ ನಿಧಾನಕ್ಕೆ ಬಂದೇ ಬಂದ್ಬಿಟ್ಟೆ, ಯಾಕಂದ್ರೆ ಅಲ್ಲಿ ಮಳೆ ಬಂತು. ಈ ಕಡೆ ಹಿಂಗನ್ ಘಾಟಿಂದ ಇತ್ಲಾಗೆ ಬಿಸಿಲು. ನಮ್ದು ಲೆಫ್ಟಿನ ಟೈರ್ ಬೇರೆ ಇಳೀತಿಲ್ಲ ನೋಡಿ. ಸೀದಾ ಹೋಗ್ತಾ ಇರೋದು. ಹೋಗಿ ಫ್ಯಾಕ್ಟ್ರಿ ಹತ್ರ ಹೋಗಿ ನೋಡೋಣ, ಇವತ್ತೇನು ಖಾಲಿ ಆಗಲ್ಲ. ಶಾಂಪಲ್ ತಕೊಳಲ್ಲ ಬೆಳಿಗ್ಗೆನ. ಇನ್ನೊಂದೇನಂದ್ರೆ ಗುರು, ಆ ಫ್ಯಾಕ್ಟ್ರಿನಾಗ ಮೊಬೈಲ್ಗೆ ಅಲೋ ಇಲ್ಲ. ಗೋಯಲ್ ಫ್ಯಾಕ್ಟ್ರಿನಾಗ ಇದ್ದಂಗೆನೆ ಸೇಮು. ಒಳಕ್ ಹೋಗ್ಬೇಕಾದ್ರೆ ಫೋನ್ ಕೊಟ್ಟೆ ಹೋಗ್ಬೇಕು ಗೇಟ್ನಾಗೆ. ಪಾರ್ಕಿಂಗು ಫ್ಯಾಕ್ಟ್ರಿ ಒಳಗಿರೋದು, ಹೊರಗಲ್ಲ. ಹೊರಗೆ ಗೋಯಲ್ ಫ್ಯಾಕ್ಟ್ರಿನಾಗಂತೂ ಹೊರಗೈತೆ ಪಾರ್ಕಿಂಗು. ಒಳಗೆ ಲೋಡಿಗೆ ಹೋಗ್ಬೇಕಾದ್ರೇನೆ ಕೊಟ್ಟು ಹೋಗ್ಬೇಕಾ ಕೊಟ್ಟು ಹೋಗ್ಬೋದು. ಇಲ್ಲಿ ಹಂಗಲ್ಲ, ಪಾರ್ಕಿಂಗ್ ಒಳಗಿರೋದ್ರಿಂದ ಗುರು. ಇಲ್ಲಿ ಅಣ್ಣಾಚಿ ಟೊಲ್ಲಿಲ್ ಬರ್ತೈತೆ ನೋಡಿ, ಇದು ಹಿಮಾಚಲಿಂದ ಸೇಬ್ ಗಾಡಿ. ಅವಾಗ್ಲೇ ಒಂದು ನನಗೆ ಗೊತ್ತಾಗ್ಲಿಲ್ಲ, ವಾಸನೆ ಬಂದಾಗ ಗೊತ್ತಾಗಿದ್ದು. ಎರಡು ಗಾಡಿ ಹೋದ್ವು ಹಿಮಾಚಲಿಂದ. ನಾವು ಹೋಗ್ಬೇಕಂತಿದ್ವಿ, ಅಲ್ಲಿ ಸಿಕ್ಸ್ಟೀನ್ ವೀಲಿಗೆ ಲೋಡ್ ಮಾಡಲ್ಲ ಅಂತೇಳಿ ಸುಮ್ಮನೆ ಆದ್ವಿ. ನೋಡೋಣ, ನಮ್ಮ ಸೌಕರ್ರು ಹೋಗ್ರಂತೆ ಲೋಡ್ ಮಾಡಿದ್ರೆ ಅಂತ ಹೇಳಿದ್ದಾರೆ. ಒಬ್ಬನೇ ಇನ್ನೇನು ಹೋಗೋದು ಗುರು, ನಾವೇನೇನೋ ಎಸ್ಟಿಮೇಟ್ ಹಾಕ್ತೀವಿ, ಆದ್ರೆ ಆಗಲ್ಲ. ಅಲ್ಲಿ ಹಿಮಾಚಲ್ನಾಗೆ ಅಣ್ಣಾಚಿ ಗಾಡಿಯವ್ರು ಒಂದೇ ಹೊಡೆಯೋದು, ತಮಿಳ್ನಾಡು ಕೇರಳಗೆ. ಕರ್ನಾಟಕಕ್ಕೆ ಅವರೇ ಬರ್ತವೆ. ಅಂದರೆ ಹಿಮಾಚಲಿನ ಸೇಬು ಒಂಚೂರು ಒಗರು ಬರ್ತದಂತೆ, ನಾನು ಎಂದೂ ತಿಂದಿಲ್ಲ. ಕಾಶ್ಮೀರಿ ಆಪಲ್ ಗುರು, ಆ, ಸೇಬು ಅಂದರೆ ಸೇಬು. ಬೆಳಗ್ಗಿಂದ ಸುಮಾರು ಗಾಡಿ ನೋಡಿದೆ ನಾನು, ಒಂದು ಮೂ ಇಪ್ಪತ್ತೈದು ಮೂವತ್ತು ಗಾಡಿ ನೋಡಿದೆ. ಆಪಲ್ ಗಾಡಿಗಳು ನೋಡ್ದಟ್ಟೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಆ ಥರ ಹಗ್ಗ ಹೊಡೆದಿರ್ತಾರೆ ಅವರು ನೀಟಾಗಿ, ಒಂದು ಚೂರು ಗ್ಯಾಪ್ ಇಲ್ದಂಗೆ. ನೋಡೋಣ, ಈ ವರ್ಷ ನಾವು ಹೋಗೋಣ ಅಂತ ಇದ್ದೀವಿ ಕಾಶ್ಮೀರಿಗೆ. ಇನ್ನು ಲೋಡಿಂಗ್ ಚಾಲು ಆಗಿಲ್ಲ. ಈ ಟ್ರಿಪ್ಪು ಹೋಗಿ ಯಾರನ್ನ ಕರ್ಕೊಂಡು ಹೋಗೋದು. ನಮ್ಮ ಶಿಷ್ಯ ಮನೆಗದ ನಬಿ, ಅವ್ನ ಗಾಡಿಗೆ ಹೋಗಿಲ್ಲ ಅಂದರೆ ಅವನ್ನೇ ಕರ್ಕೊಂಡು ಹೋಗೋಣಂತೆ. ಇಲ್ಲಿಂದ ವಾಪಸ್ ಹೋಗೋಣ ಊರ ಕಡೆಗೆ ಬನ್ನಿ.